ಅಪ್ರಾಪ್ತ ಮಗಳಿಂದಲೇ ತಾಯಿಯ ಕಗ್ಗೊಲೆ ಆಗ್ಬಿಟ್ಟಿದೆ. ಬೆಂಗಳೂರಿನ ಸುಬ್ರಹ್ಮಣ್ಯಪುರದ ಸರ್ಕಲ್ ಬಳಿ ಆಗಿರುವಂತಹ ಘಟನೆ ಇದು. ನೋಡಿ, ತಾಯಿ ಹೆತ್ತು ಹೊತ್ತು ಬೆಳೆಸಿದಂತಹ ಆ ತಾಯಿಯನ್ನೇ ಈಕೆ ಕೊಲೆ ಮಾಡಿದ್ದಾಳೆ. ಅದು ಅಪ್ರಾಪ್ತೆಯವಳು, ಇನ್ನೂ 18 ವರ್ಷ ತುಂಬಿಲ್ಲ. ಎಂತಹ ಕ್ರೂರವಾಗಿ ನಡ್ಕೊಂಡಿದ್ದಾಳೆ ನೋಡಿ. ಮಗಳಲ್ಲ ಇವಳು, ಕೊಲೆಗಾತಿ. ಆ ತಾಯಿ ಅನ್ನುವಂಥ ಕರುಣೆ ಕೂಡ ಈಕೆಗೆ ಇರಲಿಲ್ಲ. ಯಾವನೋ ನಿನ್ನೆ ಮೊನ್ನೆ ಪರ್ಚದವನಿಗೋಸ್ಕರ ಕೊಲೆ ಮಾಡಿದಾಳಂತೆ. ಹಾಗಾಗಿ ಮಕ್ಕಳನ್ನ ಬೆಳೆಸುವ ರೀತಿ ಅಥವಾ ಮಕ್ಕಳು ಈಗ ಯಾವ ರೀತಿ ಬದಲಾಗಿದ್ದಾರೆ, ಅವ್ರ ಮನಸ್ಥಿತಿ ಹೇಗಿದೆ ಅನ್ನೋದು ಕೂಡ ಬಹಳ ಮುಖ್ಯ ಆಗುತ್ತೆ. ನೇತ್ರಾವತಿ ಅಪ್ರಾಪ್ತ ಮಗಳಿಂದ ಕೊಲೆಯಾದ ತಾಯಿ. ಅಕ್ಟೋಬರ್ 25ಕ್ಕೆ ನಡೆದಿದಂತಹ ಘಟನೆ ಇದು. ಆದರೆ ತಡವಾಗಿ ಬೆಳಕಿಗೆ ಬಂದಿದೆ. ಆತ್ಮಹತ್ಯೆ ಪ್ರಕರಣ ಅಂತ ಪೊಲೀಸರು ದೂರನ್ನ ದಾಖಲು ಮಾಡಿರ್ತಾರೆ. ನೋಡಿ, ಸ್ವಲ್ಪ ಕೂಡ ಗೊತ್ತೇ ಇರಲಿಲ್ಲ. ಮಗಳೇ ಈ ರೀತಿಯಾಗಿ ಸೇರ್ಕೊಂಡು ಫ್ರೆಂಡ್ಸ್ ಜೊತೆಗೆ ತಮ್ಮ ತಾಯಿಗೆ ಚಟ್ಟ ಕಟ್ಟಿದಾಳೆ ಅಂತ ಹೇಳಿ. ನೋಡಕ್ಕೆ ಮುಗ್ಧೇ ತರ ಇದ್ಲು. ಅವ್ರ ತಾಯಿ ಏನೇನು ಕೇಳಿಸ್ತಾ ಏನೇನು ಕೇಳ್ತಾಳೆ ಎಲ್ಲ ಕೊಡಿಸ್ತಾ ಇದ್ಲು, ಓದಿಸ್ತಾ ಇದ್ಲು, ಮುದ್ದು ಮಾಡ್ತಾ ಇದ್ಲು, ಅಷ್ಟು ಕಾಳಜಿ ಮಾಡ್ತಾ ಇದ್ಲು. ಅಷ್ಟೆಲ್ಲ ಕೂಡ ಮರೆತು ತನ್ನ ತಾಯಿಯನ್ನೇ ಆಕಿ ಉಸಿರುಗಟ್ಟಿಸಿ ಕೊಲೆ ಮಾಡಿ ನೇಣು ಕೂಡ ಹಾಕಿದ್ದಾರಂತೆ. ನೇತ್ರಾವತಿ ಮಗಳ ಮೇಲೆ ಅನುಮಾನವನ್ನ ವ್ಯಕ್ತಪಡಿಸಿರ್ತಾರೆ ಅನಿತಾ ಅವರು. ಅನಿತಾ ಯಾರು ಅಂತ ಹೇಳಿದ್ರೆ ಸತ್ತೋಗಿದ್ರಲ್ಲ ನೇತ್ರಾವತಿ ಅವ್ರ ಅಕ್ಕ. ಅಂದ್ರೆ ಈ ಕೊಲೆಗಾತಿ ಹುಡುಗಿದಾಳಲ್ವಾ ಮಗಳು, ಹೆಮ್ಮಾರಿ ಮಗಳು, ಅವ್ರಿಗೆ ದೊಡ್ಡಮ್ಮ ಆಗ್ಬೇಕು ಅನಿತಾ. ಇವ್ರಿಗೆ ಡೌಟ್ ಇತ್ತು ಯಾಕೋ ಕೊಲೆ ಆಗಿರ್ಬೋದು ಅಂತ ಹೇಳಿ. ಆಮೇಲೆ ನೇತ್ರಾವತಿ ಮಗಳು ಎಲ್ಲೂ ಕಾಣಿಸ್ತಿಲ್ಲ ಅಂತ ಹೇಳಿ ದೂರನ್ನ ಕೊಡ್ತಾರೆ. 2 ದಿನ ಆದ್ಮೇಲೆ ವಾಪಸ್ ಬರ್ತಾಳೆ ಇವಳು. ತನಿಖೆ ವೇಳೆ ಮಗಳಿಂದ ಕೊಲೆ ಆಗಿದೆ ಅನ್ನೋದು ಬಟಾ ಬಯಲಾಯ್ತು. ಸುಬ್ರಹ್ಮಣ್ಯಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಯಿತು. ಆಕೆ ಕೊಲೆ ಮಾಡಿ ಎಸ್ಕೇಪ್ ಆಗ್ಬಿಟ್ಟಿರ್ತಾಳೆ, ಕಥೆ ಕಟ್ಟಿರ್ತಾಳೆ, ನನಗದಕ್ಕೂ ಸಂಬಂಧವೇ ಇಲ್ಲ ಅನ್ನೋ ರೀತಿ. ನೇತ್ರಾವತಿ ಅಕ್ಕ ಅನಿತಾ ಆಕೆಗೆ ಡೌಟ್ ಬರುತ್ತೆ. ಇವಳು ಹೋಗ್ಬಿಟ್ಟಿರ್ತಾಳೆ, ಓಡೋಗ್ಬಿಟ್ಟಿರ್ತಾಳೆ ಅವಳು. ಕಂಪ್ಲೇಂಟ್ ಆಗುತ್ತೆ ಮಿಸ್ಸಿಂಗ್ ಕೇಸ್ ಅಂತ ಹೇಳಿ. ಮತ್ತೆ ಈಗ ವಾಪಸ್ ಪ್ರತ್ಯಕ್ಷ ಆಗ್ತಾಳೆ. ಅವಾಗ ಪೊಲೀಸರು ತಮ್ಮದೇ ಸ್ಟೈಲ್ನಲ್ಲಿ ವಿಚಾರಣೆ ಮಾಡಿದಾಗ ಎಲ್ಲ ಸತ್ಯವನ್ನ ಕಕ್ಕಿ ಬಿಟ್ಟಿದ್ದಾಳೆ, ಯಾಕೆ ಕೊಲೆ ಮಾಡಿದೆ ಅಂತ ಹೇಳಿ. ಅಕ್ಕಪಕ್ಕದವ್ರು ಯಾರಿಗೂ ಕೂಡ ಅನುಮಾನ ಬಂದಿರಲಿಲ್ಲ. ಸ್ವತಃ ಅವ್ರ ಸಂಬಂಧಿಕರಿಗೂ ಕೂಡ ಆರಂಭದಲ್ಲಿ ಡೌಟೇ ಇರಲಿಲ್ಲ, ಸೂಸೈಡ್ ಮಾಡ್ಕೊಂಡಿರ್ಬೋದೇನೋ ಅಂತ ಹೇಳಿ. ಅಂದ್ರೆ ಆ ಥರ ಬಿಂಬಿಸಿದ್ರು ಇವ್ರು.
ನೇತ್ರಾವತಿ ಕೂಡ ಅಷ್ಟೇ, ಎಷ್ಟೇ ಕಷ್ಟ ಇದ್ರೂ ಈ ಥರದ ನಿರ್ಧಾರ ಮಾಡೋಳಲ್ಲ, ಯಾಕೆ ಹಿಂಗೆ ಆತ್ಮಹತ್ಯೆ ಮಾಡ್ಕೊತಾಳೆ, ಏನೋ ಆಗಿರ್ಬೋದು, ಮಗಳು ಓಡಿ ಹೋಗಿದ್ದಕ್ಕೂ ಅಂದ್ರೆ ಆಕೆ ಮನೆ ಬಿಟ್ಟು ಹೋಗಿದ್ದಕ್ಕೂ ಈ ಕೊಲೆಗೂ ಏನೋ ನಂಟಿರ್ಬೋದು ಅನ್ನುವಂಥ ಒಂದು ಡೌಟು ಅನಿತಾ ಅವ್ರಿಗಿತ್ತು. ಆಮೇಲೆ ಇದ್ರ ಹಿಂದೆ ಒಬ್ಬ ಹುಡುಗನ ಪ್ರೀತಿ ಮಾಡ್ತಿದ್ಲಂತೆ ಈ ಹುಡುಗಿ, ಅಪ್ರಾಪ್ತೆ. ಆ ಎಲ್ಲ ಸತ್ಯಗಳು ಕೂಡ ಗೊತ್ತಾಗಿದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ನೀಡ್ತಾರೆ. ಸಂತೋಷ, ನಿಜಕ್ಕೂ ಮಕ್ಕಳಿಗೆ ಬುದ್ಧಿ ಹೇಳೋದೇ ತಪ್ಪ ಅನ್ನೋದು ಡೌಟ್ ಅನ್ನಿಸ್ತಾ ಇದೆ. ಯಾಕಂದ್ರೆ ಕೊಲೆ ಮಾಡುವಂತ ಹಂತಕ್ಕೆ ಹೋಗ್ಬಿಡ್ತಾ ಇದ್ದಾರೆ ಮಕ್ಕಳು. ಈ ನೇತ್ರಾವತಿ ಕೂಡ ದುರಂತ ಅಂತ್ಯ ಕಂಡಿದ್ದಾಳೆ. ಆ ಪ್ರೀತಿ ಪ್ರೇಮದ ವಿಚಾರಕ್ಕೇನೆ ಜಗಳಾಗಿ ಈ ರೀತಿಯಾಗಿ ಕೊಲೆ ಮಾಡುವಂತಹ ನಿರ್ಧಾರ ಮಾಡಿದ್ದ. ಏನೆಲ್ಲ ಸ್ಫೋಟಕವಾದಂತಹ ಸತ್ಯಗಳನ್ನ ಆಕೆ ಬಿಚ್ಚಿಟ್ಟಿದ್ದಾಳೆ ಅನ್ನೋದು.
ನಮ್ಗೆ ಅನ್ಸುವಂಥದ್ದು ಯುವ ಜನಾಂಗ ಎತ್ತ ಸಾಕ್ತಿದೆ ಅಂತೇಳಿ. ಯಾಕಂತ ಹೇಳಿದ್ರೆ ನಮ್ಮ ಕಲ್ಚರ್ಗೂ ಕೂಡ ಇಲ್ಲಿ ಬೆಲೆ ಇಲ್ಲ, ಅದರ ಆಚರಣೆ ಕೂಡ ನಡೆಸಲ್ಲ, ಅದರ ಜೊತೆಗೆ ಸಂಬಂಧಗಳಿಗೆ ಬೆಲೆನೇ ಇಲ್ವೇನೋ ಅನ್ನೋ ರೀತಿಯಲ್ಲಿ ಇವತ್ತಿನ ಯುವ ಜನಾಂಗ ನಡ್ಕೊಳ್ತಿದೆ ಅಂತ ಹೇಳ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಅದು ಹೆತ್ತ ತಾಯಿಯನ್ನೇ ಆಕೆ ಹತ್ಯೆಯನ್ನ ಮಾಡಿರುವಂಥದ್ದು. ಇನ್ನೂ ಕೂಡ ಆಕೆ ಅಪ್ರಾಪ್ತೆ, ಆಕೆ ಜೊತೆಗೆ ಇನ್ನೂ 4 ಜನ ಸೇರ್ಕೊಂಡು ಒಟ್ಟು 5 ಜನ ಸೇರಿ ಈ ಹತ್ಯೆಯನ್ನ ಮಾಡಿರುವಂಥದ್ದು. 5 ಜನರು ಕೂಡ ಅಪ್ರಾಪ್ತರ ಇಲ್ಲಿ. ಅಂದ್ರೆ ಎಲ್ಲ ಒಂದ್ ಕಡೆ ಇವತ್ತಿನ ಯುವ ಜನತೆಗೆ ಯಾವ ರೀತಿಯ ಶಿಕ್ಷಣ ಬೇಕು ಮತ್ತು ಎಜುಕೇಶನ್ ಬೇಕು, ಅದರ ಜೊತೆಗೆ ಜೀವನವನ್ನ ಯಾವ ರೀತಿಯಾಗಿ ಮೌಲ್ಯಗಳನ್ನ ಕಾಪಾಡ್ಕೊಳ್ಬೇಕು, ಸಂಬಂಧಗಳನ್ನ ಹೇಗೆ ಇಟ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಒಂದಿಷ್ಟು ಶಿಕ್ಷಣದ ಕೊರತೆ ಇದೆ ಅಂತ ಹೇಳ್ಬೇಕಾಗತ್ತೆ. ಯಾಕೆಂತ ಹೇಳಿದ್ರೆ ಈ ಪ್ರಕರಣದಲ್ಲಿ ಆಕೆ ತನ್ನ ಸ್ನೇಹಿತರ ಜೊತೆ ಎಷ್ಟೊತ್ತಂದ್ರೆ ಅಷ್ಟೊತ್ತಿಗೆ ಮನೆಗೆ ಹುಡುಗರು ಬರುವಂಥದ್ದು ಹೋಗುವಂಥ ಕೆಲಸಗಳನ್ನ ಮಾಡ್ತಾ ಇರ್ತಾರೆ. ತಾಯಿಯಾಗಿ ಆಕೆ ಅದನ್ನ ಕೇಳಬೇಕಾಗತ್ತೆ, ಪ್ರಶ್ನೆಯನ್ನ ಮಾಡಿರುವಂಥದ್ದು. ಅದ್ರ ಜೊತೆಗೆ ಬುದ್ಧಿವಾದವನ್ನ ಹೇಳಿದಳೆ. ಅದಷ್ಟೇ ಅಲ್ಲದೆ ಹಿಂಗೆ ಪದೇ ಪದೇ ಇದನ್ನೇ ತಪ್ಪುಗಳನ್ನ ಮಾಡ್ತಾ ಇದ್ರೆ ನಾನು ಪೊಲೀಸರಿಗೆ ದೂರನ್ನ ಕೊಡಬೇಕಾಗತ್ತೆ ಅಂತ ಹೇಳಿ ಫೋನ್ ಮಾಡಿ ಹೇಳ್ತೀನಿ ಅಂತ ತಿಳಿಸಿದಂಥ ಸಂದರ್ಭದಲ್ಲಿ ಕೋಪಗೊಂಡಿರುವ ಮಗಳು ಆಕೆಯ ಸ್ನೇಹಿತರ ಜೊತೆ ಸೇರಿ ತನ್ನ ತಾಯಿಯನ್ನೇ ಹತ್ಯೆಯನ್ನ ಮಾಡಿ ಕೊನೆಗೆ ಆಕೆ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾಳೆ ಅನ್ನೋ ರೀತಿಯಲ್ಲಿ ಆಕೆಯ ಸೀರೆಗೆ ಏನು ನೇಣು ಬಿಗಿದ ಸ್ಥಿತಿಯಲ್ಲಿ ಆಕೆಯ ಮೃತದೇಹವನ್ನು ಫ್ಯಾನ್ಗೆ ಕಟ್ಟಿ ಅಲ್ಲಿಂದ ಎಸ್ಕೇಪ್ ಆಗಿರ್ತಾರೆ. ಒಂದು ದಿನ ಆದ್ರೂ ಕೂಡ ತನ್ನ ಅಕ್ಕ ಏನಿದ್ದಾಳೆ, ಮೃತ ನೇತ್ರಾವತಿ ಅಕ್ಕ ಅನಿತಾ, ಅವ್ರು ಫೋನ್ ಮಾಡೋದಂತ ಸಂದರ್ಭದಲ್ಲಿ ಎಲ್ಲೂ ಫೋನು ತೆಗಿಯಲ್ಲ, ಮತ್ತೆ ಸಂಪರ್ಕಕ್ಕೂ ಕೂಡ ಬರೋದಿಲ್ಲ. ಈ ಸಂದರ್ಭದಲ್ಲಿ ಅನುಮಾನ ಬಂದು ಅವರೇ ಬಂದು ನೋಡಿದಾಗ ಆಕೆ ನೇಣು ಬಿಗಿದ ಸ್ಥಿತಿಯಲ್ಲಿ ಇರುವಂಥದ್ದು ಗಮನಿಸಿ ತಕ್ಷಣ ಪೊಲೀಸರಿಗೆ ಮಾಹಿತಿಯನ್ನು ಕೊಡ್ತಾರೆ. ಪೊಲೀಸರು ಬಂದು ಎಲ್ಲ ಪರಿಶೀಲನೆ ಮಾಡಿದಾಗ ಇದೊಂದು ಆತ್ಮಹತ್ಯೆ ಪ್ರಕರಣ ಅಂತ ಹೇಳಿ ಪ್ರಕರಣವನ್ನು ದಾಖಲು ಮಾಡ್ಕೊಂಡು ಫಾರ್ಮಾಲಿಟೀಸ್ ಅನ್ನ ಮಾಡ್ತಾರೆ. ಆದ್ರೆ 2 ದಿನ ಕಳೆದ್ರು ಕೂಡ ತಾಯಿ ಅಂತ್ಯಕ್ರಿಯೆ ಆದ್ರೂ ಕೂಡ ಮಗಳು ಯಾವಾಗ ಅಂತ್ಯಕ್ರಿಯೆಗೆ ಬರೋದಿಲ್ವೋ ಅವಾಗ ಸಾಕಷ್ಟು ಅನುಮಾನಗಳು ಶುರುವಾಗ್ತವೆ. ಈ ವಿಚಾರವಾಗಿ ಪೊಲೀಸರಿಗೆ ಏನು ಅವರ ಅಕ್ಕ ಕೊಟ್ಟ ದೂರಿನ ಮೇರೆಗೆ ಈಕೆಯನ್ನ ವಿಚಾರಣೆಯನ್ನ ಮಾಡಬೇಕು ಅನ್ನೋ ಸಂದರ್ಭದಲ್ಲಿ ಈಕೆ ತನ್ನ ದೊಡ್ಡಮ್ಮನ ಮನೆಗೆ ಬಂದು ಇಡೀ ಇನ್ಸಿಡೆಂಟ್ನ ಹೇಳ್ತಾರೆ. ಈ ರೀತಿಯಾಗುತ್ತೆ, ಮನೆಗೆ ಬಂದಿರ್ತಾರೆ ಫ್ರೆಂಡ್ಸು, ಅಮ್ಮ ಪೊಲೀಸರಿಗೆ ಹೇಳ್ತಾರೆ ಅನ್ನೋ ಕಾರಣಕ್ಕಾಗಿ ಆಕೆಯನ್ನ ಹತ್ಯೆಯನ್ನ ಮಾಡ್ತಾರೆ. ನೀನೇನಾದ್ರೂ ಒಂದು ವೇಳೆ ಇದನ್ನ ಯಾರಿಗಾರು ಹೇಳಿದ್ರೆ ಇನ್ನೂ ಕೂಡ ಹತ್ಯೆಯನ್ನ ಮಾಡ್ತೀವಿ ಅಂತ ನನ್ನ ಫ್ರೆಂಡ್ಸ್ ಹೆದರಿಸ್ತಾರೆ. ಹಾಗಾಗಿ ನಾನು ನನ್ನ ಫ್ರೆಂಡ್ ಮನೆಗೆ ಓಡೋಗಿದ್ದೆ ಅನ್ನೋ ರೀತಿಯಲ್ಲಿ ಆಕೆ ಹೊಸ ಕಥೆಯನ್ನು ಹೇಳುವಂಥದ್ದು. ಅದೇ ಪೊಲೀಸರು ಯಾವಾಗ ಈಕೆ ಕಥೆಯನ್ನ ಕೇಳ್ತಾರೆ, ಈಕೆ ಇನ್ನಿತರ ಉಳಿದ 4 ಜನ ಫ್ರೆಂಡ್ಸ್ಗಳನ್ನ ಎತ್ತಾಕೊಂಡ್ಬಂದು ವಿಚಾರಣೆಯನ್ನ ಮಾಡಿದಾಗ ಇಡೀ ಸತ್ಯ ಕೂಡ ಹೊರಗೆ ಬಂದಿರುವಂಥದ್ದು. ಎಲ್ಲರೂ ಕೂಡ ಈಕೆ ಬುದ್ಧಿವಾದ ಹೇಳಿದಕ್ಕೆ ಹತ್ಯೆಯನ್ನ ಮಾಡಿ ಅಲ್ಲಿಂದ ಎಸ್ಕೇಪ್ ಆಗಿರ್ತಾರೆ. ಅಂದ್ರೆ ಎಲ್ಲ ಒಂದ್ ಕಡೆ ಇತ್ತೀಚಿನ ಬ್ಯುಸಿ ಬದುಕಿನಲ್ಲಿ ಏನು ಒಂದು ಕಡೆ ಪೋಷಕರ ಕೆಲಸ, ಮತ್ತೊಂದು ಕಡೆ ಮಕ್ಕಳ ಬದುಕನ್ನು ಕಟ್ಕೊಳ್ಬೇಕು ಬೆಂಗಳೂರಿನಲ್ಲಿ.
Okay,
ಹೀಗಾಗಿ ಅದನ್ನು ಮಾಡುವಂಥ ಸಂದರ್ಭದಲ್ಲಿ ಒಂದಿಷ್ಟು ಕೋಪ ಬರುವಂಥದ್ದು, ಬುದ್ಧಿವಾದ ಹೇಳುವಂಥ ಕೆಲಸಗಳಾದಾಗ ಈ ರೀತಿಯಾಗಿ ಮಕ್ಕಳು ಇಂಥ ನಿರ್ಧಾರಗಳನ್ನು ತೆಗೆದುಕೊಂಡು ತಾಯಿಯನ್ನ ಹತ್ಯೆ ಮಾಡುವಂಥದ್ದು ನಿಜಕ್ಕೂ ಕೂಡ ಎಲ್ಲ ಒಂದ್ ಕಡೆ ಇದು ದುರಂತ ಅಂತಾನೆ ಹೇಳ್ಬೋದು ಪ್ರಭು.
yes, Thank you Santosh ಮಾಹಿತಿಗಾಗಿ.